ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸ್ನೇಹಿತರೆ, ಇವಾಗ ಮಾರ್ನಿಂಗ್ 7 o'clock ಆಗ್ತಾ ಬಂತು. ಸೊ ಇವತ್ತು ಸ್ವಲ್ಪ ಮಕ್ಕಳನ್ನ ಲೇಟಾಗಿ ಎಬ್ಸಿದ್ದೆ ನಾನು. ನೋಡಿ, good morning say, good morning. Very good. ಎಲ್ಲ ಏನು ಜಗಳ? ಏನಕ್ಕೆ ಜಗಳ ಮಾಡಂಗಿಲ್ಲ? ಅಲ್ಲಿ ರಂಗೋಲಿ ಹಾಕೆ ನಾನು. ಅಲ್ಲಿ ತಗೊಂಡೋಗ್ರಿ, ಪೈಪ್ ತಗೊಂಡೋಗ್ರಿ ಆ ಕಡೆ. ಮತ್ತೆ ಪೈಪ್ ತಗೊಂಡ್ರಿ ಆ ಕಡೆ. ಚಿನ್ನಿ, ನಿಂದೇನಪ್ಪ? ನೀನು ಬಚ್ಚಲಿಗೆ ಹೋಗ್ಬಾ, ಬಚ್ಚಲಿಗೆ ಹೋಗ್ಬಾ. ಹ್ಞೂ, ಹೋಗು, ಬಚ್ಚಲಿಗೆ ಹೋಗ್ಬಿಡು ನೀನು ಸೀದಾ. ನಡಿ ಬಿಡು. ನಾನಾಯ್ತು ನೋಡಪ್ಪ. ನೋಡಿ, ಇಬ್ರು ಮಕ್ಕಳಿದ್ರೆ ಬರೀ ಜಗಳನೇ ಮಾಡ್ತಿರ್ತಾರೆ. ಚಿನ್ನಿಮ್ಮ, ಅಂಗಿ ತೊಯ್ಸ್ಕೊಂಡು ಬಿಚ್ಚು, ಬಿಚ್ಚಿ ಬೇರೆ ಹಾಕ್ಕೊಂಬಿಡಪ್ಪ. ಹಾಂ, ಸೊ ಸ್ನೇಹಿತರೆ, ಇವಾಗ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ. ಎದ್ದುಬಿಟ್ಟು ಕಸ ಗುಡಿಸಿ ಎಲ್ಲ ರಂಗೋಲಿ ಹಾಕಿ ಬಂದಾಯಿತು. ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದೆ ನಾನು. ಹಾಗೆ ಇಲ್ಲಿ ನೋಡಿ, ಸ್ವಲ್ಪ ಸಬ್ಬಕ್ಕಿನ ನೆನೆಸಿಟ್ಟಿದ್ದೀನಿ. ಯಾಕೆ ಅಂತಂದರೆ ನನ್ನ ಮಗನಿಗೆ ಎಕ್ಸೆಸ್ ಆಫ್ ಹೀಟ್, ತುಂಬ ಅಂದರೆ ತುಂಬಾ ಹೀಟಾಗಿ ಒಂದು ಕೈಯೆಲ್ಲ ಒಡೆದೋಗಿತ್ತು. ಮುಟ್ಟಿದ್ರೆ ಯಾವ ಥರ ಫೀಲ್ ಬರ್ತಾ ಇತ್ತು ಅಂತಂದರೆ, ಈ ಆನೆ ಚರ್ಮ ಮುಟ್ತೀವಲ್ವ, ಸೊ ಆ ಥರ ಫೀಲ್ ಬರ್ತಾ ಇತ್ತು. ಅಷ್ಟೊಂದು ಒಂದು ಬಾಡಿ ಹೀಟಿಗೆ ಅಷ್ಟೊಂದೆಲ್ಲ ಒಡೆದೋಗ್ಬಿಟ್ಟಿತ್ತು. ಹಾಗಾಗಿ ನಾನೇನು ಮಾಡಿದೆ, ಸ್ವಲ್ಪ ಹರಳೆಣ್ಣೆ ಆ ಥರದ್ದೆಲ್ಲ ಹಚ್ತಾ ಇದ್ದೆ. ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಆಗಿದೆ. ಬಟ್ ನಂಗೆ ರಿಸಲ್ಟ್ ಏನು ಬೇಕು ಅಂತಂದರೆ ತುಂಬ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಬೇಕು. ಯಾಕೆ ಅಂದರೆ ಅವನಿಗೆ ಊಟ ಮಾಡೋಕ್ಕೆ ಬರ್ತಿಲ್ಲ, ಸ್ಪೂನಲ್ಲಿ ಊಟ ಮಾಡ್ತಾನೆ. ಆಮೇಲೆ ಬರೆಯೋಕ್ಕೂ ಸಹ ಆಗ್ತಿಲ್ಲ, ಅದಷ್ಟು ಉರ್ತ ಒಡೆದೋಗಿದೆ, ಅಷ್ಟೊಂದು ಒಡೆದೋಗಿದೆ ಅದು ಕೈ, ಎರಡು ಕೈಗಳು. ಸೊ ಹಂಗಾಗಿ ನಾನು ನನ್ನ ಫ್ರೆಂಡ್ ಹತ್ರ ಶೇರ್ ಮಾಡಿದಾಗ ಅವಳು ನನಗೆ ಒಂದು ರೆಮಿಡಿ ಹೇಳಿದ್ದಾಳೆ. ಸೊ ಅದನ್ನು ನಾನಿವತ್ತು ಟ್ರೈ ಮಾಡ್ತಾ ಇದ್ದೀನಿ. ಏನಿಲ್ಲ, ಈ ಸಬ್ಬಕ್ಕಿ ಏನಿದೆ, ಸೊ ಇದನ್ನು ಓವರ್ ನೈಟು ನೆನೆಸಿಟ್ಟಿದ್ದೆ. ಇದನ್ನು ಫಸ್ಟು ಕುದಿಯೋಕೆ ಇಟ್ಬಿಡೋಣ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಅವನಿಗೊಬ್ಬನಿಗೆ ಅಂತಲ್ಲ, ಸೊ ನನಗೂ ಸ್ವಲ್ಪ ಹೀಟ್ ಜಾಸ್ತಿನೇ, ನಾನು ಕೂಡ ನನ್ನ ಬಾಡಿನೂ ಕೂಡ ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನನಗೆ ಅವನಿಗೆ ನಾವಿಬ್ಬರು ಕುಡಿದ್ರೆ ನನ್ನ ಮಗಳನ್ನ ಬಿಟ್ಟು ಕುಡಿಯೋಕ್ಕಾಗುತ್ತೆ. ಸೊ ಹಾಗಾಗಿ ಮೂವರ್ಗ ಆಗುತ್ತೆ ಅಂತ ಹೇಳಿ ಫಸ್ಟು ಇದನ್ನು ಕುದಿಯೋದಕ್ಕೆ ಇಟ್ಬಿಡ್ತೀನಿ ಸಬ್ಬಕ್ಕಿನ. ಹಾಗೆ ಇದಕ್ಕೆ ಏನೇನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆ ಇನ್ನೊಂದು ರೆಮಿಡಿನೂ ಕೂಡ ನಾನು ಆ್ಯಡ್ ಮಾಡ್ತೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದೇನು ಅಂತಂದರೆ ಇದನ್ನ ಬಾದಾಮ್ ಅಂಟು ಅಥವಾ ಬಾದಾಮ್ ಗೋಂದ್ ಅಂತ ಹೇಳಿ ಕರಿತೀವಿ. ಇದು ಗ್ರಂಥಿಕೆ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದನ್ನ ಓವರ್ ನೈಟ್ ನೆನೆಸಿದಾಗ ಅದು ಈ ಥರ ಆಗುತ್ತೆ. ಸೊ ಅಂದರೆ ಒಂಥರ ಮುತ್ತು ಮುತ್ತು ಥರ ಆಗಿರುತ್ತೆ. ಇದು ಏನು ಅಂತಂದರೆ ಏನು ಟೇಸ್ಟ್ ಇರಲ್ಲ ಮತ್ತು ಏನೂ ಇರಲ್ಲ. ಇದು ನಾನು ಫಸ್ಟಿನ ಡೇ ಹೆಂಗೆ ಮಾಡಿದೆ ಅಂತಂದರೆ ಜಸ್ಟ್ ಇದನ್ನ ಅಷ್ಟೇ ನೆನೆಸ್ಕೊಟ್ಟೆ. ಬಟ್ ತಿನ್ನಲಿಲ್ಲ ನನ್ನ ಮಗ. ಒಂಥರ ಇದೆ ಅಮ್ಮ, ತಿನ್ನೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟ. ಹಾಗಾಗಿ ನಾನು ಅದನ್ನು ಒಂದು ರೆಮಿಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಸರ್ಚ್ ಮಾಡಿದೆ, ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿದಾಗ ಸಿಕ್ತು. ಸೊ ಅವ್ರು ಹೇಳಿದ ತಕ್ಷಣ ಇದ್ರದ್ದು ಬೆನಿಫಿಟ್ಸ್ ಏನು, ಹೇಗೆ ಮಾಡೋದು ಅದನ್ನೆಲ್ಲ ನಾನು ಸರ್ಚ್ ಮಾಡಿದಾಗ ನನಗೆ ಈ ಒಂದು ರೆಮಿಡಿ ಸಿಕ್ತು, ಅದನ್ನು ನಿನ್ನೆ ಟ್ರೈ ಮಾಡಿದೆ. ಸೊ ನಾನಿವಾಗ ಕೊಡ್ತಾ ಇದ್ದು ಮೂರನೇ ದಿನ. ನಿನ್ನೆ ಈ ರೆಮಿಡಿ ಮಾಡಿಕೊಟ್ಟೆ, ಕುಡಿದ್ರು. ಇವತ್ತು ಅದನ್ನೇ ಮಾಡ್ತಾ ಇದ್ದೀನಿ. ಸೊ ಮೊದಲಿನ ದಿನ ತಿನ್ನಲಿಲ್ಲ, ಹಾಗೆ ಬಿಟ್ಟಿದ್ರು. ಇದರಿಂದ ತುಂಬ ಅಂದರೆ ತುಂಬಾ ಉಪಯೋಗ ಇದೆ ಸ್ನೇಹಿತರೆ. ಸೊ ಇದ್ರ ಬೆನಿಫಿಟ್ಸ್ ಕೇಳಿದ್ರೆ ತುಂಬ ಆಶ್ಚರ್ಯ ಆಗುತ್ತೆ. ಒಂದು, ಮಲಬದ್ಧತೆ ಕಡಿಮೆ ಆಗುತ್ತೆ, ದೇಹದ ಉಷ್ಣತೆ ಕಡಿಮೆ ಆಗುತ್ತೆ, ಅದ್ರ ಜೊತೆ ನಮ್ಮ ಚರ್ಮದ ಕಾಂತಿನೂ ಕೂಡ ಚೆನ್ನಾಗಾಗತ್ತೆ, ಹಾಗೆ ತೂಕ ಕೂಡ ಇಳಿಸ್ಬೋದು. ಸೊ ಇಷ್ಟೊಂದೆಲ್ಲ ಬೆನಿಫಿಟ್ಸ್ ಇದೆ. ನಾನು ಇದನ್ನು ಗೂಗಲಲ್ಲೂ ಸರ್ಚ್ ಮಾಡಿದೆ, ಹಾಗೆ ಈ ರೆಮಿಡಿಗೋಸ್ಕರನೂ ಕೂಡ ಸರ್ಚ್ ಮಾಡಿದೆ. ಹಾಗೆ ನನ್ನ ಫ್ರೆಂಡ್ ಇನ್ನೊಂದೇನು ಸಜೆಸ್ಟ್ ಕೊಟ್ಲು ಅಂತಂದರೆ, ಅವಳು ಗುಲ್ಕನ್ ಕೂಡ ತಿನ್ಸು, ಗುಲ್ಕನ್ನಿಂದನೂ ಕೂಡ ಬೇಗ ಹೀಟ್ ಕಡಿಮೆ ಆಗುತ್ತೆ ಅಂತ ಅಂದ್ಲು. ಇವನು ಹೇಗೆ ಅಂತಂದ್ರೆ ಸಿಕ್ಕಾಪಟ್ಟೆ ಹೀಟ್. ನಾನು ಬಿಸ್ಕಿಟ್ ಕೊಡಲ್ಲ, ಬ್ರೆಡ್ ಕೊಡಲ್ಲ, ಆದರೂ ಕೂಡ ಸಿಕ್ಕಾಪಟ್ಟೆ ಹೀಟು. ಸೊ ಪರವಾಗಿಲ್ಲ, ನಿನ್ನೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ
ಈ ತಲ ಮಾತು ಈ ಬತ್ತಿ.
ಇದಲ್ಲ, ಈ ಕೈ ಕೊಡು, ಈ ಕೈ ಕೊಡು.
ಇಲ್ಲ.
ಸ್ವಲ್ಪ ಈಗ 2 ಡೇಸಿಂದ ಕೊಡ್ತಾ ಆಮೇಲೆ ಹರಳೆಣ್ಣೆ ಅದು ಹಚ್ತಾ ಬಂದಮೇಲೆ ಕೈ ಈ ಥರ ಆಗಿದೆ. ಈ ಕೈ ಈ ಥರ ಮುಟ್ಟೋ ಹಾಗಿರ್ಲಿಲ್ಲ, ಒಂಥರ ಆನೆ ಚರ್ಮದ ಥರ ಇತ್ತು. ಇದು ಯಾವುದು ಗೆರಿನೇ ಕಾಣಿಸ್ತಾ ಇರಲಿಲ್ಲ, ಎಲ್ಲ ಒಡ್ಕ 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 ಅನ್ನೋ ಥರ ಕಾಣಿಸ್ತಾ ಇತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಾಗಿದೆ. ಇವಾಗ ನೋಡಿ, ಏನಿಲ್ಲ, ಸಿಂಪಲ್ ರೆಮಿಡಿ ನೀವು ನೋಡಿರ್ಬೋದು, ಆದರೂ ಕೂಡ ನಾನು ಇನ್ನೊಂದು ಸರಿ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ಇದೇನು ಜಸ್ಟ್ ಒಂದು 2-3 ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದ್ಬಿಡುತ್ತೆ. ಸೊ ಈಗ ಇದು ಬೆಂದಿದೆ, ಇದನ್ನ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಲ್ಸಕ್ಕರೆ ಆ್ಯಡ್ ಮಾಡ್ತೀನಿ. ಕಲ್ಸಕ್ಕರೆನೂ ಕೂಡ ಅಷ್ಟೇ ತುಂಬ ಒಳ್ಳೆಯದು, ಬಟ್ ಕೆಂಪು ಕಲ್ಸಕ್ಕರೆ ಯೂಸ್ ಮಾಡಿ. ನೋಡಿ, ಇದನ್ನು ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದೇನು ಬಿಸಿ ಇದೆ ಅಲ್ವಾ, ಸೊ ಇದಕ್ಕೆ ಹಾಕ್ತೀನಿ, ಯಾಕೆಂದರೆ ಇದು ಕರ್ಕೊಂಡ್ಬಿಡ್ಲಿ ಅಂತ ಹೇಳಿ ಒಂದು ಸ್ವಲ್ಪ ಇದಕ್ಕೆ ಕಲ್ಸಕ್ಕರೆನ ಆ್ಯಡ್ ಮಾಡಿ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸೊ ನಾನು ನಿಮಗೆ ಗೋಂದ್ ಕೂಡ ತೋರಿಸ್ಬಿಡ್ತೇನೆ. ಅಂದರೆ ಇದನ್ನ ಬಾದಾಮ್ ಅಂಟು, ಬಾದಾಮ್ ಗೋಂದ್ ಅಂತಲೂ ಕೂಡ ಕರೀತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಥರ ಇರುತ್ತೆ. ಒಂದು ನಿಮಿಷ ನೋಡಿ, ಈ ಥರ ಇರುತ್ತೆ. ಇದನ್ನ ನಾವು ನೀರಲ್ಲಿ ಹಾಕಿ ನೆನೆಸಿದಾಗ ಅದು
ಬಾದಾಮ್ ಅಂತ.
ಈ ಥರ ಆಗುತ್ತೆ. ಸೊ ಓವರ್ ನೈಟ್ ನೆನೆಸ್ಬೋದು, ಒಂದು 4 ತಾಸಿಗೆಲ್ಲ ಈ ರೀತಿ ಆಗ್ಬಿಡುತ್ತೆ. ಬಟ್ ನಾನು ಓವರ್ ನೈಟ್ ನೆನೆಸಿರ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕೊಟ್ಬಿಡ್ತೀನಿ. ಈಗ ಆಲ್ರೆಡಿ ಎದ್ದು ಅವರು ಕೂಡ ಫ್ರೆಶ್ ಅಪ್ ಆಗಿ ಆಯಿತು. ಸ್ವಲ್ಪ ತಗೊಂಬಂದು ಇಟ್ಕೊಂಡಿದ್ದೀನಿ. ಒಂದು 100 ಗ್ರಾಮ್ ಗ್ರಂಥಿಕೆ ಅಂಗಡಿಯಲ್ಲಿ ಒಂದು 100 ಗ್ರಾಮಿಗೆ 80 ರೂಪಾಯಿ ಅಮೌಂಟ್ ಇರುತ್ತೆ ಅಷ್ಟೇ, ಜಾಸ್ತಿ ಕಾಸ್ಟ್ಲಿ ಅನ್ನೋ ಥರನೂ ಏನಿಲ್ಲ. ನನಗೆ ಇದ್ರ ಬೆನಿಫಿಟ್ಸ್ ತುಂಬ ಇಷ್ಟ ಆಯಿತು ನಿಜವಾಗ್ಲೂ. ಅದನ್ನು ಕೊಡೋಕತ್ತೆ ಜಸ್ಟ್ 2 ಡೇಸಿಗೇನೆ ನನ್ನ ಮಗನದು ಕೈ ಸ್ವಲ್ಪ ನಾರ್ಮಲ್ ಆಗಿದೆ. ಅದ್ರ ಜೊತೆ ನಾನು ಸ್ವಲ್ಪ ಹರಳೆಣ್ಣೆ ಎಲ್ಲ ಹಚ್ಚಿರ್ತೀನಿ. ಸೊ ಇದರಿಂದ ಎಲ್ಲ ನಾನು ಒಂದು ರೆಮಿಡಿನ ಟ್ರೈ ಮಾಡಲ್ಲ, ಯಾಕೆಂದರೆ ನನಗೆ ಆದಷ್ಟು ಬೇಗ ರಿಸಲ್ಟ್ ಬೇಕು ಅನ್ನೋ ಒಂದು ಕಾರಣಕ್ಕೆ ನನಗೆ ಗೊತ್ತಿರುವಂಥ ಎಲ್ಲ ಒಂದು ಮೆಥಡ್ಗಳನ್ನು ಫಾಲೋ ಮಾಡ್ತಾ ಇರ್ತೀನಿ.
ಹಾಗೆ ನಾನು ಹಾಲನ್ನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಯಾಕೆ ಕಾಯಕ್ಕೆ ಇಟ್ಕೊಂಡೆ ಅಂತಂದರೆ, ಇದು ಫ್ರಿಜ್ಜಲ್ಲಿ ಇಟ್ಟಿರೋ ಹಾಲು. ಫ್ರಿಜ್ಜಲ್ಲಿ ಇಟ್ಟಿರೋ ಹಾಲನ್ನ ಡೈರೆಕ್ಟಾಗಿ ಹಾಗೆ ಕೊಡಬಾರ್ದು. ನಿನ್ನೆ ಎಲ್ಲ ಕಾಯಿಸಿಟ್ಟಿದ್ದೆ ನಾನು, ಬಟ್ ಅದನ್ನು ನಾನು ಹಾಗೆ ಕೊಡಲ್ಲ. ಫ್ರಿಜ್ಜಲ್ಲಿ ಇಟ್ಟಿರೋ ಯಾವುದೇ ಐಟಮ್ ಆಗಲಿ ತೆಗೆದ ತಕ್ಷಣ ಹಾಗೆ ಕೊಟ್ಬಿಡಲ್ಲ. ಬೇರೆ ಹಣ್ಣು ಗಿಣ್ಣು ಆ ಥರದ ಪದಾರ್ಥ ಆದರೆ ತೆಗೆದು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡ್ತೀನಿ. ಅವ್ರನ್ನ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬರೋಕ್ಕೆ ಹೋದಾಗ್ಲೇ ಹೊರಗಡೆ ತೆಗೆದಿಟ್ಟು ಹೋಗಿರ್ತೀನಿ. ಅವ್ರು ಬಂದ ಮೇಲೆ ಕೊಡ್ತೀನಿ. ಬಟ್ ಇದು ಹಾಲಲ್ವಾ, ಸೊ ಹಂಗಾಗಿ ಇದನ್ನು ನಾನು ಸ್ವಲ್ಪ ಹೊರಗಡೆ ತೆಗೆದು ಬಿಸಿ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು, ಇದು ಸ್ವಲ್ಪ ತಣ್ಣಗಾಗಬೇಕು. ಓ ಅಪ್ಪ, ನೋಡಿ ಈಗ ಬಿಸಿ ಇರುವಾಗಲೇ ನಾನು ಕಲ್ಸಕ್ಕರೆ ಹಾಕಿದ್ದಕ್ಕೆ ಕಲ್ಸಕ್ಕರೆ ಎಲ್ಲ ಇದರಲ್ಲೇ ಕರ್ಗೋಗಿದೆ. ಆ ರೆಮಿಡಿ ತಣ್ಣಗಾಗೋ ಅಷ್ಟರಲ್ಲಿ ನಾನು ಕೂಡ ಒಂದು ಸ್ವಲ್ಪ ಅಕ್ವಾಗಾರ್ಡ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಕುಡಿಯೋದಕ್ಕೆಲ್ಲ ನೀರು ಹಿಡ್ಕೊಂಬಿಡೋಣ ಅಂತ ಹೇಳಿ ಕುಡಿಯೋದಕ್ಕೆ ನೀರು ಹಿಡ್ಕೊಂಡು ಅಕ್ವಾಗಾರ್ಡನ್ನ ತೊಳೆದು ಹಾಕಿದ್ದೀನಿ. ನಮ್ಮನೇಲಿ ಸ್ವಲ್ಪ ಕರ್ರೆ ಇರ್ವಿ ಕಾಟ ಜಾಸ್ತಿ. ಕರೆ ಇರ್ವಿ ಯಾವಾಗ ಅಕ್ವಾಗಾರ್ಡ್ ಸುತ್ತ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೋ ಅವಾಗ ಕ್ಲೀನ್ ಮಾಡಿಬಿಡ್ತೀನಿ. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ಅಕ್ವಾಗಾರ್ಡ್ ಒಳಗಡೆ ಎಲ್ಲ ನೀರೊಳಗಡೆ ಎಲ್ಲ ಬಿದ್ದೋಗ್ಬಿಡುತ್ತೆ ಆ ಸಂಧಿ ಒಳಗಡೆಯಿಂದ. ಹಾಗಾಗಿ ಒಂದ್ಸರಿ ನಾನು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗವಾಗ ಲೆಮನ್ ಹಾಕಿ ಕ್ಲೀನ್ ಮಾಡ್ತೀನಿ. ಆ ರೀತಿ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇರುವೆಗಳು ಅದ್ರ ಹತ್ರ ಅಷ್ಟು ಸುಲಭಕ್ಕೆ ಬರಲ್ಲ. ಅಟ್ಲೀಸ್ಟ್ ವೀಕ್ಲಿ ಒನ್ ಟೈಮ್ ಆದರೂ ಅದಕ್ಕೆ ನಿಂಬೆಹಣ್ಣು ಹಚ್ಚಲೇಬೇಕು. ಏನಾದರೂ ಒನ್ ವೀಕಲ್ಲಿ ನಾನು ಹಚ್ಚಿಲ್ಲ, ಒನ್ ವೀಕ್ ಏನಾದರೂ ಹಾಗೆ ಬಿಟ್ಟೆ ಅಂದರೆ ಖಂಡಿತ ಮತ್ತೆ ಇರುವೆ ಸುತ್ತಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕರೆ ಇರುವೆಗಳು. ಹಾಗಾಗಿ ಯಾಕೋ ಕರಿವೆ ಇರುವೆ ಹತ್ರ ಓಡಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ಲೆಮನ್ ನೋಡಿದ್ರೆ ಖಾಲಿ ಆಗಿತ್ತು. ಈ ವೀಕು ನಾವು ಸಂತೆಗೆ ಕೂಡ ಹೋಗಲಿಲ್ಲ, ಅಕ್ಕ ಊರಿಗೆ ಹೋಗಿದ್ವಲ್ವ, ಸೊ ಭಾನುವಾರ ಹಾಗಾಗಿ ಮಾರ್ಕೆಟಿಗೆ ಹೋಗಿಲ್ಲ ಅಂತ ಹೇಳಿ ಲಿಂಬೆಹಣ್ಣು ಖಾಲಿ ಆಗಿತ್ತು ಅಂತ ಹೇಳಿ ತೊಳೆದಿಲ್ಲ. ಹಾಗಾಗಿ ಒಂದು ಸಾರಿ ಕ್ಲೀನ್ ಮಾಡ್ಕೋಬೇಕು. ಈ ಸರಿ ಏನಾಗುತ್ತೆ ಅಂದರೆ 2 ಸಾರಿ ಕ್ಲೀನ್ ಮಾಡ್ಕೊಂಡು ಬಿಡ್ಬೇಕಾಗತ್ತೆ. ನಾನು ವೀಕಲ್ಲಿ 2 ಟೈಮ್ ಕ್ಲೀನ್ ಮಾಡಿಕೊಂಡ್ರೆ ಸರಿ ಆಗುತ್ತೆ. ಹಾಗೆ ಮಾಡಿಟ್ಟಿರೋದು ಹಾಲು ಮತ್ತು ಗೋಂದು ಮಿಶ್ರಣ ಮತ್ತು ಸಬ್ಬಕ್ಕಿದು ಮಿಶ್ರಣ ಅದೆಲ್ಲ ತಣ್ಣಗಾಗಿತ್ತು. ಸೊ ಈಗ ಅದನ್ನು ಹಾಲು ಮತ್ತು ಸಬ್ಬಕ್ಕಿದು ಮಿಶ್ರಣ ಏನಿತ್ತು, ಸಬ್ಬಕ್ಕಿ ಮತ್ತು ಕಲ್ಸಕ್ಕರೆ ಮಿಶ್ರಣ ಏನಿತ್ತು ಅದನ್ನ ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ತೀನಿ. ಪೂರ್ತಿ ತಣ್ಣಗಾಗೋ ತನಕ ಏನು ಬೇಕಾಗಲ್ಲ, ಸ್ವಲ್ಪ ಬೆಚ್ಚಗಿರುವಾಗಲೇ ಕೊಟ್ಟರೆ ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ. ಇನ್ನೊಂದು ಕಲ್ಸಕ್ಕರೆ ನೀವು ಆ್ಯಡ್ ಮಾಡಲೇಬೇಕು ಅಂತ ಏನಿಲ್ಲ, ಹಾಗೇನೂ ಕೂಡ ಕೊಡ್ಬೋದು. ಆದರೆ ಮಕ್ಕಳು ಏನು ಅಂತಂದರೆ ಟೇಸ್ಟ್ ನೋಡ್ತಾರೆ, ಅವ್ರಿಗೆ ಸ್ವಲ್ಪ ಸ್ವೀಟ್ ಅನ್ನೋ ಥರ ಬಂತು ಅಂದರೆ ಕುಡಿತಾರೆ ಅನ್ನೋದಕ್ಕೋಸ್ಕರ ಕಲ್ಸಕ್ಕರೆ ಆ್ಯಡ್ ಮಾಡೋದು. ನಿಮಗೆ ಒಂದು ವೇಳೆ ಗೋಂದ್ ಡೈರೆಕ್ಟಾಗಿ ಹಾಗೆ ತಿನ್ನೋದಕ್ಕಾಗತ್ತೆ ಅಂತಂದರೆ ತಿನ್ನಿ. ನಿಜವಾಗ್ಲೂ ದೊಡ್ಡವ್ರು ತಿಂತೀವಿ, ಬಟ್ ಚಿಕ್ಕ ಮಕ್ಕಳು ತಿನ್ನಲ್ಲ. ಯಾಕೆಂದರೆ ಅದು ಏನು ಟೇಸ್ಟೇ ಇರಲ್ಲ, ಅದನ್ನು ಏನು ತಿಂತಾ ಇದ್ದೀವಿ ಅನ್ನೋದು ಕೂಡ ಗೊತ್ತಾಗಲ್ಲ ಮಕ್ಳಿಗೆ. ಯಾಕೋ ನನ್ನ ಮಕ್ಳಿಗೆ ಅದು ಇಷ್ಟ ಆಗಲಿಲ್ಲ ಅಂತ ಹೇಳಿ ನಾ ಈ ಒಂದು ರೆಮಿಡಿನ ಟ್ರೈ ಮಾಡ್ತಾ ಇದ್ದೀನಿ. ಇದು ಟೇಸ್ಟಿಯಾಗಿರುತ್ತೆ, ಕಲ್ಸಕ್ಕರೆ ಹಾಕಿರೋದ್ರಿಂದ ಟೇಸ್ಟಿಯಾಗಿರುತ್ತೆ. ಹಾಲು ಮತ್ತು ಸಬ್ಬಕ್ಕಿನೂ ಕೂಡ ಅಷ್ಟೇ ಸ್ನೇಹಿತರೆ, ಸಬ್ಬಕ್ಕಿನೂ ಕೂಡ ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ. ಸಬ್ಬಕ್ಕಿ ಗಂಜಿ ಕೂಡ ಮಾಡಿಕೊಡ್ಬೋದು. ಸೊ ಅದು ಕೂಡ ನಾನು ಅವಾಗವಾಗ ಟ್ರೈ ಮಾಡ್ತಾ ಇರ್ತೀನಿ, ಅಂದರೆ ಮಕ್ಳಿಗೆ ಮಾಡಿಕೊಡ್ತಾ ಇರ್ತೀನಿ. ನೋಡಿ ಇವಾಗ ಸಬ್ಬಕ್ಕಿ, ಹಾಲು ಮತ್ತು ಕಲ್ಸಕ್ಕರೆದು ಮತ್ತು ಗೋಂದು, ನೆನೆಸಿರ್ತಕ್ಕಂಥ ಗೋಂದು ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಕ್ಕಳಿಗೆ ಲೋಟಕ್ಕೆ ಹಾಕ್ಕೊಟ್ರೆ ಕುಡಿದ್ಬಿಡ್ತಾರೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಸೊ ಬೆಳಗ್ಗೆ ಒಂದು ಕಪ್ ಹಾಲು ಕೊಡ್ತೀವಲ್ಲ, ಅದ್ರ ಬದಲು ಈ ರೀತಿ ಮಿಕ್ಸ್ ಮಾಡಿಕೊಟ್ರೆ ಅವ್ರಿಗೆ ಒಂದು ಕಾಲು ಭಾಗದಷ್ಟಂತೂ ಹೊಟ್ಟೆ ತುಂಬುತ್ತೆ. ನಾನು ಕುಡಿದ್ರೇ ಇದೊಂದು ಸ್ವಲ್ಪ ಕಾಲು ಭಾಗದಷ್ಟು ಹೊಟ್ಟೆ ತುಂಬಿರೋ ಥರ ನನಗೆ ಫೀಲ್ ಆಗ್ತು. ಇನ್ನು ಮಕ್ಳಿಗೆ ಕೇಳ್ತೀರಾ, ಒಂದು ಅರ್ಧ ಭಾಗದಷ್ಟು ಹೊಟ್ಟೆನೂ ತುಂಬಿಡುತ್ತೆ.
ಇನ್ನು ರಾಗಿ ಅಂಬ್ಲಿ ಮಾಡೋಣ ಅಂತಂದರೆ ರಾಗಿ ಹಿಟ್ಟು ಖಾಲಿ ಆಗಿತ್ತು. ಅದನ್ನು ಒಂದ್ಸರಿ ಜೀನಿ ತೊಗೊಂಡೋಗಿ ಕ್ಲೀನ್ ಮಾಡಿಸ್ಕೊಂಡು ಬರಬೇಕು. ಬಟ್ ಹೋಗೋಕ್ಕಾಗಿಲ್ಲ. ಹಿಟ್ಟು ಕೂಡ ಖಾಲಿಯಾಗಿದೆ. ಮೇಲೆ ರಜಕ್ಕೆ ಊರಿಗೆ ಹೋಗ್ತೀವಿ, ಹಿಟ್ಟು ಹಾಕ್ಸಿಟ್ರೆ ಹಾಳಾಗುತ್ತೆ ಅನ್ನೋದೊಂದು ಥಾಟ್. ಸೊ ಹಂಗಾಗಿ ಹಿಟ್ಟು ಹಾಕ್ಸಿಲ್ಲ. ಆಲ್ಟರ್ನೇಟ್ ಏನಾದ್ರು ಹುಡುಕ್ಬೇಕಲ್ವಾ.
ಹಾಗೆ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡೋದಕ್ಕೂ ಮುಂಚೆ ಒಂದು ಸ್ವಲ್ಪ ಹಪ್ಪಳ ಕರ್ಕೊಂಬಿಡೋಣ ಅಂಥೇಳಿ ಈ ಹಪ್ಪಳಗಳನ್ನ ಅಕ್ಕ ರೆಡಿ ಮಾಡಿದ್ದು, ರೀಸೆಂಟಾಗಿ ಮಾಡಿದ್ದಾಳೆ, ನಮಗೆ ಒಂದು ಸ್ವಲ್ಪ ಕೊಟ್ಟಿದ್ಲು ಅಂಥೇಳಿ ಹಪ್ಪಳ ಕರ್ಕೊಂಡೆ. ಅದ್ರ ಜೊತೆಗೆ ನಮ್ಮ ಮನೇಲಿ ಮಕ್ಳಿಗೆ ತುಂಬ ಇಷ್ಟ ಆಗೋದು ಅಂತಂದರೆ ಇದು ಟೊಮೊಟೊ ಕಾಯಿದ್ದು ಅದು ಕರ್ಗಾಯಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದು ನಮ್ಮ ಮಕ್ಳಿಗೆ ತುಂಬ ಇಷ್ಟ. ಚಿತ್ರಾನ್ನಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಅಂತ ಹೇಳಿ ಅದನ್ನು ಕರ್ಕೊಂಡು ಚಿತ್ರಾನ್ನ ಮಾಡಿಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಬಟ್ಟೆ ಎಲ್ಲ ವಾಶ್ ಮಾಡಿ ನೆಕ್ಸ್ಟು ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆ ಬಂದು ತರಕಾರಿದು ಸಾಂಬಾರು, ಅಂದರೆ ಇದಂತೂ ಹುಳುಪಲ್ಯ ಅಂತ ನಾವು ಕರಿತೀವಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬರೀ ಬೇಳೆ ಹಾಕಿನೂ ಕೂಡ ಮಾಡ್ಬೋದು, ಇಲ್ಲಾಂದರೆ ಏನಾದರೂ ತರಕಾರಿ ಕೂಡ ಮಿಕ್ಸ್ ಮಾಡಿನೂ ಕೂಡ ಮಾಡ್ಬೋದು. ನಾನಿಲ್ಲಿ ಒಂದು 4-5 ಬೀನ್ಸು, ಹಾಗೆ ಒಂದು ಕ್ಯಾರೆಟು ಮತ್ತು ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನೆಲ್ಲ ನೀಟಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಬೇಳೆ ಜೊತೆ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಒಂದು ಈರುಳ್ಳಿ, ಒಂದು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು 4 ಟೊಮೊಟೊ ಹಣ್ಣನ್ನು ತೊಟ್ಟಿನ ಭಾಗ ಏನಿರುತ್ತೆ ಅಲ್ಲಿ ಸ್ವಲ್ಪ ಕಟ್ ಮಾಡಿ ತೆಗೆದು ಹಿಂದ್ಗಡೆ ಪ್ಲಸ್ ಆಕಾರದಾಗೆ ಕಟ್ ಮಾಡಿ ತೆಗ್ದಿದ್ದೀನಿ. ಯಾಕೆಂದರೆ ಅದನ್ನು ಆನಂತರ ಸಿಪ್ಪೆ ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ನಾವು ಹಾಗೆ ಹಾಕಿದ್ರೆ ಅದು ಸಿಪ್ಪೆ ಸಿಪ್ಪೆ ಥರ ಬಂದ್ಬಿಡುತ್ತೆ. ಹಾಗಾಗಿ ಅದಿಷ್ಟಕ್ಕೆ ನಾನು ಸ್ವಲ್ಪ ಅರಿಶಿಣ ಪುಡಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಕೂಡ ಹಾಕ್ಕೊಂಡು ಇದ್ರದ್ದು ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಇದನ್ನು 2 ವಿಸಿಲ್ ಕೂಗಿಸ್ಬಿಟ್ರೆ ಸಾಕಾಗತ್ತೆ. ಸೊ ಅದು 2 ವಿಸಿಲ್ ಕೂಗೋ ಅಷ್ಟರಲ್ಲಿ ನಾನು ಸಾಂಬಾರಿಗೆ ಒಗ್ಗರಣೆ ಕೊಡೋದಕ್ಕೆ ಏನೇನೆಲ್ಲ ಬೇಕು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ, ಸಾಸಿವೆ ಇಷ್ಟನ್ನು ಅಣಿ ಮಾಡಿ ಇಟ್ಕೊಂಡು ಆನಂತರ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಚಾಕು ಮತ್ತು ಬಡ್ಡಿ, ಅಂದರೆ ನಾವು ತರಕಾರಿ ಹೆಚ್ಚೋದಕ್ಕೆ ಏನು ಕಟ್ಟಿಗೆ ಪೀಸ್ನ ಯೂಸ್ ಮಾಡಿದ್ವು ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದನ್ನೆಲ್ಲ ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಟೊಮೊಟೊ ಹಣ್ಣಿಂದು ಅದು ಇದು ರಸ ಹನ್ಕಿರುತ್ತಲ್ವ, ನೊರ್ಜಾಗೋದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಆನಂತರ ಅದು ಬೆಂದಮೇಲೆ ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸ್ವಲ್ಪ ಸ್ಮ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ನೈಸಾಗಿ ಸ್ಮ್ಯಾಚ್ ಮಾಡೋದಕ್ಕೆ ಹೋಗ್ಬೇಡಿ, ಅಂದರೆ ಆಲೂಗಡ್ಡೆ, ಕ್ಯಾರೆಟು ಅದೆಲ್ಲ ನೈಸ್ ಆಗೋ ತನಕ ಸ್ಮ್ಯಾಚ್ ಮಾಡೋದಕ್ಕೆ ಹೋಗಬಾರ್ದು. ಲೈಟಾಗಿ ಸ್ಮ್ಯಾಚ್ ಮಾಡಿಕೊಂಡ್ರೆ ಸಾಕು. ಟೊಮೊಟೊ ಹಣ್ಣಿನ ಸಿಪ್ಪೆ ತೆಗೆದು ಸಪ್ರೇಟಾಗಿಯೇ ಸ್ಮ್ಯಾಚ್ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು 2 ಸೆಕೆಂಡ್ ಫ್ರೈ ಮಾಡಿಕೊಂಡೆ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಇದು ಕೂಡ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು, ಭಾಳ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ, ಯಾಕಂದರೆ ಬೆಂದ್ಕೊಂಡ್ಬಿಡುತ್ತೆ ಈಗ ಅದ್ರ ಜೊತೆಗೆ. ಹಾಗಾಗಿ ನೋಡಿ ನಾನು ಈ ರೀತಿ ಸ್ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಅಂದರೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಇದು ಯಾವುದು ಕೂಡ ಕರಗೋ ಥರ ನಾನೇನು ಸ್ಮ್ಯಾಚ್ ಮಾಡ್ಕೊಂಡಿಲ್ಲ, ಲೈಟಾಗಿ ಸ್ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಇದನ್ನು ಕುದಿಯೋದಕ್ಕೆ ಬಿಟ್ಕೊಂಡ್ಬಿಡ್ಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಒಂದೇ ಒಂದು ಚಮಚದಷ್ಟು ಜೋಳದ ಹಿಟ್ಟಿರುತ್ತಲ್ವ, ಅದನ್ನು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಗಂಟಿಲ್ಲದೆ ಇರೋ ರೀತಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಜಸ್ಟ್ ಒಂದೇ ಚಮಚದಷ್ಟು ಸಾಕಾಗುತ್ತೆ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಕುದಿ ಬರೋ ತನಕ ಬಿಟ್ಟರೆ ಗಮ್ ಅನ್ನೋ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರೆಲ್ಲ ರೆಡಿ ಮಾಡಿ ಹಾಗೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಲೇಟಾಗಿಯೇ ಮಾಡಿಕೊಂಡೆ. ಯಾಕೆಂದರೆ ಇವತ್ತು 3:30ಗೆ ನನ್ನ ಮಗಳ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅಂದರೆ ಪ್ರಿಪ್ರೇಟ್ರಿ ಎಕ್ಸಾಮ್ ಆದ್ವಲ್ವ ರೀಸೆಂಟಾಗಿ, ಸೊ ಅದ್ರದ್ದು ರಿಸಲ್ಟ್ ಹೇಳೋದಕ್ಕೆ ಕರೆಸಿದ್ರು. ಹಾಗೆ ಅದ್ರ ಜೊತೆಗೆ ನೆಕ್ಸ್ಟ್ ಇಯರ್ ಏನೇನೆಲ್ಲ ಪ್ಲ್ಯಾನ್ಸ್ ಇರುತ್ತೆ ಸ್ಕೂಲಲ್ಲಿ, ಅಥವಾ ನಾವೇನಾದರೂ ಚೇಂಜಸ್ ಇರಬೇಕಾ, ಆ ಥರದ್ದೆಲ್ಲ ಚರ್ಚೆ ಮಾಡೋದಕ್ಕೆ ಅಂತ ಹೇಳಿ ಕರೆಸಿರ್ತಾರೆ. ಹಾಗೆ ಟಾಪ್ 10ರಲ್ಲಿ ಇರ್ತಕ್ಕಂಥ ಮಕ್ಕಳ ಹತ್ರ ಓರಲ್ ಕೂಡ ಹೇಳಿಸ್ತಾರೆ. ನನ್ನ ಮಗಳು ನಿಮಗೆ ಕಾಣಿಸ್ತಾ ಇರ್ಬೋದು. ಸೊ ಅವಳದು ರಿಸಲ್ಟ್ ಹೇಗಿದೆ ನಾನು ನಿಮಗೆ ಸಿಂಪಲ್ಲಾಗಿಯೇ ತೋರಿಸ್ಬಿಡ್ತೀನಿ. ಇದು ಕನ್ನಡ ಸಬ್ಜೆಕ್ಟು. ಓರಲ್ ಬಂದುಬಿಟ್ಟು 20ಕ್ಕೆ 18, ರೈಟಿಂಗ್ ಬಂದುಬಿಟ್ಟು 30ಕ್ಕೆ 28 ತೆಗೆದಿದ್ದಾಳೆ. ನೋಡಿ ಇಲ್ಲಿ ಸೇಬು ಹೋಗಿ ಸೋಬು ಅಂತ ಬರೆದಿದ್ದಾಳೆ. ಕನ್ನಡದಲ್ಲಿ ಇದೊಂದು ಮಿಸ್ಟೇಕ್ ಮಾಡಿದ್ದಾಳೆ. ಇನ್ನು ಇಂಗ್ಲೀಷಲ್ಲಿ ನೋಡಿ ಕಕ ಕಿಕಿನ ಕೆ ಕೆ ಆದಮೇಲೆ ಕೌ ಕೋ ಕೋ ಕೌ ಕೋ ಕೋ ಅದನ್ನು ಹಾರಿಸ್ಬಿಟ್ಟು ಬರೆದಿದ್ದಾಳೆ. ಸೊ ಅಲ್ಲೊಂದು 2 ಮಾರ್ಕ್ಸ್ ಹೋಗಿದೆ. ಇದು ಕೂಡ ಅಷ್ಟೇ, ಓರಲ್ ಬಂದುಬಿಟ್ಟು 20ಕ್ಕೆ 18, ರೈಟಿಂಗ್ ಬಂದುಬಿಟ್ಟು 30ಕ್ಕೆ 28 ತೊಗೊಂಡಿದ್ದಾಳೆ. ಇನ್ನು ಮ್ಯಾಥ್ಸ್ ಬಂದು 50ಕ್ಕೆ 48, ಅಂದರೆ 2 ಮಾರ್ಕ್ಸ್ ಮಾತ್ರ ಕಮ್ಮಿ. ಹಿಂದಿ 50ಕ್ಕೆ 45 ತೆಗೆದಿದ್ದಾಳೆ. GK ಬಂದುಬಿಟ್ಟು 50ಕ್ಕೆ 49 ತೆಗೆದಿದ್ದಾಳೆ. ಸ್ನೇಹಿತರೆ, ನನಗೆ ತುಂಬ ಖುಷಿ ಆಗುತ್ತೆ. ಟಾಪ್ 10 ಲಿಸ್ಟಲ್ಲಿ ಟಾಪ್ 7 ಲಿಸ್ಟಲ್ಲಿ ಇದ್ದಾಳೆ ಇವಳು. ಸೊ ಈ ಒಂದು 7 ಮೇಲ್ಗಡೆ ಏನಿದ್ದಾರೆ ಇವರೆಲ್ಲ ಟ್ಯೂಷನ್ಗೆ ಹೋಗೋ ಮಕ್ಕಳು. ಬಟ್ ನನ್ನ ಮಗಳು ಯಾವುದೇ ಟ್ಯೂಷನ್ ಇಲ್ಲದೆ ತನ್ನ ಎಫರ್ಟಲ್ಲಿ ಇಷ್ಟೊಂದು ಮಾಡ್ತಾಳಲ್ವ, ಅದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಇನ್ನೊಂದು, ಅವಳು ಓರಲ್ ಏನೂ ಮಿಸ್ಟೇಕ್ ಮಾಡಲ್ಲ. ಸೊ ಓರಲ್ ಎಲ್ಲ ಕರೆಕ್ಟಾಗೆ ಹೇಳ್ತಾಳೆ. ನನ್ನ ಅನಿಸಿಕೆ ಅವಳಿಗೆ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ಬರಬೇಕಿತ್ತು ಅಂತ ಹೇಳಿ. ಬಟ್ ನಾವು ಅದನ್ನು ಮ್ಯಾಮ್ ಹತ್ರ ಚರ್ಚೆ ಮಾಡಿದಾಗ ಮ್ಯಾಮ್ ಏನು ಹೇಳ್ತಾರೆ, ಅವ್ರು ನಿಮ್ಮ ಹತ್ರ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಹತ್ರ ಹೇಳಬೇಕು ಅಂತ ಹೇಳ್ತಾರೆ. ನಾನು ನಿಮಗೆ ಸುಮಾರು ಸಾರಿ ವಿಡಿಯೋ ಮಾಡಿ ತೋರಿಸಿರ್ತೀನಿ, ಅವಳು ಎಷ್ಟು ಚೆನ್ನಾಗಿ ಓರಲ್ ಹೇಳ್ತಾಳೆ, ಆದರೂ ಕೂಡ ಓರಲ್ ಅವಳದು ಮಾರ್ಕ್ಸ್ ಹೋಗುತ್ತೆ. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ವ, ಸೊ ಮೇಲ್ಗಡೆ ಟಾಪ್ 6ಲ್ಲಿರ್ತಕ್ಕಂಥ ಮಕ್ಕಳೆಲ್ಲ ಅವರು ಅಲ್ಲೇ ಟ್ಯೂಷನ್ಗೆ ಹೋಗ್ತಿರೋ ಕಾರಣದಿಂದ ಸೊ ಅವ್ರು ಟಾಪ್ 6ಲ್ಲಿದ್ದಾರೆ. ಓನ್ ಎಫರ್ಟಲ್ಲಿ ನನ್ನ ಮಗಳು ಅಷ್ಟು ಚೆನ್ನಾಗಿ ಓದಿರೋದು ನನಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಅದಾದಮೇಲೆ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಹಾಗೆ ನಾಳೆ ಹೋಳಿ ಹಬ್ಬ ಇರೋದ್ರಿಂದ ಹೋಳಿ ಹಬ್ಬಕ್ಕೆ ಏನೇನೆಲ್ಲ ಬೇಕು ಅದು ತೊಗೊಂಡ್ವಿ. ಅವ್ರಿಗೆ ನೀರಲ್ಲಿ ಆಡೋದಕ್ಕೆ ಏನಂತಾರೆ ಅದು ಪೈಪ್ ಥರ ಇರುತ್ತಲ್ವ, ಸೊ ಅದು ತೊಗೊಂಡು ಹಾಗೆ ಬಣ್ಣಗಳನ್ನ ತೊಗೊಂಡು ಹಾಗೆ ರಮಣಕ ಸರ್ಕಲ್ ನೇರೇ ಬಂದ್ವಿ. ಯಾಕಂದರೆ ರಮಣಕ ಸರ್ಕಲ್ಗೆ ನನ್ನ ಮಗನ ಸ್ಕೂಲ್ ತುಂಬ ನೇಯರ್ ಆಗುತ್ತೆ. ಹಾಗಾಗಿ ರಮಣಕ ಸರ್ಕಲಲ್ಲಿ ಒಂದು ವೀಡಿಯೋ ಮಾಡ್ಕೊಂಬಿಡೋಣ ಅಂತೇಳಿ ಬಂದೆ. ನೋಡಿ, ಇದು ಹೆಣ್ಮಕ್ಳ ಪ್ಲೇಸು. ಸೊ ಇಲ್ಲೆಲ್ಲ ಪೊಲೀಸರು ಇರ್ತಾರೆ, ಕಬ್ಬಣದಿಂದ ನೀಟಾಗಿ ಲಾಕ್ ಮಾಡಿಬಿಟ್ಟಿರ್ತಾರೆ. ಆ ಕಡೆಯಿಂದ ಯಾರು ಬಾಯ್ಸ್ ಹೋಗೋದಕ್ಕೆ ಅಲೌ ಕೊಡೋದಿಲ್ಲ. ಹಾಗೆ DJ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಇವತ್ತು ನೈಟ್ ಬಂದ್ಬಿಟ್ಟು ಕಾಮದಹನ ಇರುತ್ತೆ, ಅಂತಂದರೆ ಕಾಮಣ್ಣನ ಸುಡ್ತಾರೆ. ಸೊ ಅದರದ್ದು ತಯಾರಿನೂ ಕೂಡ ಮಾಡ್ಕೊಳ್ತಾ ಇದ್ರು. ಇನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಕಲರ್ಫುಲ್. ಹೋಳಿ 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 ಹೋಳಿ
ಏಳೇಳು ಬಣ್ಣದ ಬೆಳ್ಳಿ ಹೋಳಿ, ಕಾಮನ ಬಿಲ್ಲಿಂದ ಬಣ್ಣವ ಕದಿಯೋಣ. ಬಟ್ ಕಾಮನ ಬಿಲ್ಲಿಂದ ನಮಗೆ ಬಣ್ಣ ಕದಿಯೋಕ್ಕಾಗಲ್ಲ. ಈ ರಮಣಕ ಸರ್ಕಲಲ್ಲಿ ನಿಜವಾಗ್ಲೂ ಎಂಥ ಚೆನ್ನಾಗಿರುತ್ತೆ ಅಂತೀರಾ. ಪ್ರತಿ ವರ್ಷಕ್ಕಿಂತ ವರ್ಷ ವಿಭಿನ್ನವಾಗಿ ಮಾಡ್ತಾರೆ. ಈ ಸರಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿ ಹೋಲಿ ಅಂತ ಬರೆದು ಮಧ್ಯೆ ಒಂದು ದೊಡ್ಡ ಹೋಲ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಕೆಲವೊಬ್ರು ಫೋಟೋ ಗೀಟೋ ಎಲ್ಲ ತೆಕ್ಕೊಳ್ತಾ ಇದ್ರು. ಸೊ ಅದೊಂಥರ ಸೆಂಟರ್ ಆಫ್ ಅಟ್ರಾಕ್ಷನ್ ಈ ಸರಿ ನ್ಯೂ ಆಗಿ ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಪ್ರತಿ ವರ್ಷನೂ ಕೂಡ ಅಷ್ಟೇ, ವರ್ಷಕ್ಕಿಂತ ವರ್ಷ ವಿಭಿನ್ನವಾಗಿ ಇಲ್ಲಿ ತಯಾರಿನ ಮಾಡ್ತಾರೆ. ಹಾಗೆ ಈ ಸರಿ ಜಯದೇವ್ ಸರ್ಕಲಲ್ಲೂ ಕೂಡ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಏನಾಯ್ತು ಅಂತಂದ್ರೆ ಸೆಂಟ್ರ್ ಆಗೋದ್ರಿಂದ ಸೊ ತುಂಬಾನೇ ಟ್ರಾಫಿಕ್ ಆಗ್ಬಿಡುತ್ತೆ, ಓಡಾಡೋರಿಗೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಮತ್ತು ರಮಣಕ ಸರ್ಕಲ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ರು. ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಮನೆಗೆ ಬಂದು ಸ್ವಲ್ಪ ವಡ್ಮುರ್ಕ್ ಮಂಡಕ್ಕಿ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಒಂದು ಪಾತ್ರೆಗೆ ತುರಿದಿರುವಂಥ ಕ್ಯಾರೆಟು, ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಟೊಮೊಟೊ ಹಣ್ಣು, ಹಾಗೆ ಈರುಳ್ಳಿ, ಖಾರದ ಪುಡಿ, ಉಪ್ಪು, ಅರಿಶಿನ ಪುಡಿ, ಮತ್ತು ಸ್ವಲ್ಪ ಸಕ್ಕರೆ, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಮಂಡಕ್ಕಿನ ಹಾಕ್ಕೊಂಡು ಸ್ವಲ್ಪ ಲೆಮನ್ನಿಂದ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ವಡ್ಮುರ್ಕ್ ಮಂಡಕ್ಕಿ ರೆಡಿ ಆಯಿತು. ಟೇಸ್ಟು ಸಖತ್ತಾಗಿಯೇ ಇತ್ತು. ಮೇಲ್ಗಡೆ ಸ್ವಲ್ಪ ಹುರ್ಗಡ್ಲೆ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರು ಊರಿಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ಔಷಧಿನ ತೊಗೊಂಡು ಬಂದಿದ್ರು. ಇದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತೇಳಿ ನಮ್ಮ ಮನೆಯವ್ರು ನನಗೆ ಏನು ಇನ್ಫಾರ್ಮೇಷನ್ ಹೇಳಿದ್ರು ಅದೇ ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತೀನಿ. ಇದು ತುತ್ಯ ಅಂತ ಹೇಳಿ ಕರೀತಾರೆ. ಇದಕ್ಕೆ ಹೆಸರೇ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ, ತುತ್ಯ. ಇದನ್ನು ಅಡಿಕೆ ಗಿಡದ ಹರಳು ಹತ್ತಿರುತ್ತಲ್ವ, ಸೊ ಹರಳು ತುಂಬ ಉದುರ್ತಿರುತ್ತಲ್ವ, ಅದಕ್ಕೆ ಹೊಡೆಯೋದು. ಇದು ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅರ್ಧ ಕೆ ಜಿದು ಅರ್ಧ ಅರ್ಧ ಕೆ ಜಿ ಎರಡಿದೆ, 1 kg ಇದೆ ಇದು. ನಾನು ಅರ್ಧ kg measurement ಹೇಳ್ತೀನಿ. ಅರ್ಧ kg ತುತ್ಯಾಗೆ 2 ಮುಷ್ಟಿಯಷ್ಟು ಸುಣ್ಣ ಹಾಕಿ 10 ಲೀಟ್ರ್ ನೀರು ಹಾಕಿ ಓವರ್ ನೈಟು ನೆನೆಯೋದಕ್ಕೆ ಬಿಡಬೇಕು. ಅದಾದಮೇಲೆ ಮಾರ್ನಿಂಗ್ ನಾವು ಔಷಧಿ ಹೊಡೆಯೋಕೆ ಹೋದಾಗ ಒಂದು ಕ್ಯಾನ್ ಅಂದ್ರೆ ಔಷಧಿ ಕ್ಯಾನ್ ಇರುತ್ತಲ್ಲ, ಅದು ಒಂದು ಕ್ಯಾನ್ ನೀರಿಗೆ ಇದನ್ನು 2 ಲೀಟ್ರಷ್ಟು ಹಾಕ್ಕೋಬೇಕು. ನಾವು ಮಿಕ್ಸ್ ಮಾಡಿಟ್ಟಿರೋದು 10 ಲೀಟ್ರ್ ನೀರು ಹಾಕಿ ಏನು ಮಿಕ್ಸ್ ಮಾಡಿರ್ತೀವೋ ಅದನ್ನು 2 ಲೀಟ್ರಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮ್ಮದು ತೋಟ ಎಷ್ಟಿರುತ್ತೆ ಅದರ ಮೆಜರ್ಮೆಂಟ್ ಮೇಲೆ ನೀವು ತುತ್ಯಾನ ಯೂಸ್ ಮಾಡ್ಬೋದು. ಸೊ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.